ಕಾರಲ್ಲಿಲ್ವಾ ವೈರ್?
ನಾವಿಲ್ಲಿ ಬೆಟ್ಟ ಹತ್ತುತ್ತಾ ಇದ್ದೀವಿ. Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬಂದು ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಮನೆ ದೇವ್ ಮೀನು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಮತ್ತು ನಾಗರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಮದುವೆಗೆ ಇನ್ನೇನು ಪತ್ರಿಕೆ ಬಂದೈತೆ, ಹೋಗಿ ಪತ್ರಿಕೆ ಇಟ್ಟು ಪೂಜೆ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಎಲ್ಲರೂ. ಇವತ್ತು ಶನಿವಾರ, ವಾರದ ದಿವಸ ಅಲ್ವಾ ಶನಿವಾರ, ಅದಕ್ಕೋಸ್ಕರ ಇವತ್ತು ನಿನ್ನೆ ಶುಕ್ರವಾರ ಪತ್ರಿಕೆ ಇನ್ವಿಟೇಷನ್ ಎಲ್ಲ ಬಂತು, ಪತ್ರಿಕೆ ಬಂತು. ಇವತ್ತು ಹೋಗಿ ಪೂಜೆ ಮಾಡಿಸ್ಕೊಂಬರೋಣ, ಆಮೇಲೆ ಎಲ್ಲರಿಗೂ ಹಂಚ್ತೀವಿ. ನಾವು ಮನೆ ದೇವ್ರಿಗೆ ಹೋಗಿ ಬಂದಾದ್ಮೇಲೆ ನಾವು ಎಲ್ಲರಿಗೂ ಕೊಡೋದು. ಅದಕ್ಕೋಸ್ಕರ ಇವತ್ತು ಮನೆ ದೇವ್ರಿಗೆ ಮತ್ತು ದಂಡಿನ ಮಾರಮ್ಮನ ದೇವಸ್ಥಾನ, ಗೊರವನಹಳ್ಳಿ ಬೈಲಾಂಜನೇಯ ದೇವಸ್ಥಾನಕ್ಕೆ, ಇಷ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಎಲ್ಲ. ಇವತ್ತು ನಮ್ಮ ಅತ್ತಿಗೆಯವ್ರು ಬರ್ತಾವ್ರೆ. ಅಂದರೆ ಇವತ್ತು ಇದ್ದಕ್ಕಿದ್ದಂಗೆ ನಾಳೆ ಭಾನುವಾರ ಹೋಗ್ಬೇಕಾಯಿತು. ಇನ್ನು ಭಾನುವಾರ ಯಾಕೆ ಇವತ್ತು ಹೋಗಿ ಬರೋಣ, ನಾಳೆ ಸ್ವಲ್ಪ ಡ್ಯಾನ್ಸ್ ಪ್ರಾಕ್ಟೀಸ್ ಐತೆ ಅಂದ್ಬಿಟ್ಟು ಇವತ್ತು ವಾರ ಅಲ್ವಾ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮತ್ತು ಎಲ್ಲ ಇವಾಗ ಒಂದು ಟೆನ್ ಓ ಕ್ಲಾಕ್ ಹಂಗೆ ಡಿಸೈಡ್ ಮಾಡ್ಕೊಂಡು, ಒಂದು ಏಯ್ಟ್ ಓ ಕ್ಲಾಕ್ ಹಂಗೆ ಡಿಸೈಡ್ ಮಾಡ್ಕೊಂಡ್ವಿ. ಡಿಸೈ ಡಿಸೈಡ್ ಮಾಡಿಕೊಂಡು ಎಲ್ಲ ಪ್ರಿಪೇರ್ ಮಾಡಿಕೊಂಡು ಅಲ್ಲಿಂದ ನಮ್ಮ ಅತ್ತಿಗೆಯವ್ರು ಬರ್ತಾವ್ರೆ. ನಾವು ಇಲ್ಲಿಂದ ನಮ್ಮ ಅತ್ತಿಗೆಯವ್ರು ಬಂದಿದ ತಕ್ಷಣ ನಾವು ಹೋಗಬೇಕು. ಎಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀವಿ ಪ್ರತಿಯೊಂದೂ. ಅದರಲ್ಲಿ ಇಕ್ಕು.
ನಾನು ಯಾವ್ದು ಆಮೇಲೆ ತಿರ್ಗಾ ಆಮೇಲೆ ಕಳೆದ ಊದ ಮೇಲೆ.
ఆయనమ్మా మాకు వాపస్ వచ్చింది అదే.
వాపస్ వచ్చిండదు కదా, వాపస్ వేసిండే డ్యామేజ్ చందని అట్లా వేసిండేది అట్లా.
అది కాదమ్మా, ఇది నిన్న పిన్కు.
ಇವಾಗ ಇದೆಲ್ಲ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಮಡ್ಲಕ್ಕಿ ಪೂಜೆಗೆ ಹೂವು ಕಾಯಿ ನಾಗ್ ನಾಗರು ಮಾಡ್ತೀವಲ್ವ, ನಾಗರು ಮಾ ನಾಗರು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸಿ ಅದು ಎಳ್ಳುಂಡೆ ಮತ್ತು ಇದೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಇದೆಲ್ಲ ನೋಡಿ ಈ ಥರ ಇಟ್ಕೊಂಡಿದ್ದೀವಿ. ಸ್ವಲ್ಪ ಬೇಗ ಮಾಡ್ಬೋದು ಅಲ್ಲಿ ಹೋದರೆ. ಅಂದರೆ ಇಲ್ಲಿಂದನೇ ನಾವು ಮಾಡ್ಕೊಂಡು ನಾವು ಇಲ್ಲಿಂದನೇ ಮನೆಯಿಂದನೇ ಮಾಡ್ಕೊಂಡು ಹೋಗ್ಬೇಕು ಪ್ರತಿಯೊಂದು. ಹೋಗಿದ ತಕ್ಷಣ ಅಲ್ಲಿ ನಾಗರ ಮುಗಿಸ್ಕೊಂಡು ಅಲ್ಲಿಂದ ನಾವು ಮನೆ ದೇವ್ರಿಗೆ ಹೋಗ್ತೀವಿ. ಒಂದು ನಾವು ದೇವ್ರ ಮನೇಲಿ ಇಟ್ಟಿದ್ದೀವಿ, ಚೌಡಮ್ಮನ ಮುಂದೆ ಇಟ್ಟಿದ್ದೀವಿ. ಬೆಳಗ್ಗೆ ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಹೂವು ಎಲ್ಲ ಹಾಕಿ ಪೂಜೆ ಎಲ್ಲ ಮುಗಿಸಿದ್ದೀವಿ. ಬಂದಿದ ತಕ್ಷಣ ಪತ್ರಿಕೆ ದೇವ್ರ ಹತ್ರ ಇಟ್ಟಿದ್ದೀವಿ. ಫಸ್ಟ್ ಬಂದು ಚೌಡಮ್ಮನ ಹತ್ರ ಇಟ್ಟಿದ್ದೀವಿ. ಇವಾಗ ಬಂದು ಇದು ಇವಾಗ ಬಂದು ಇಷ್ಟು ಪತ್ರಿಕೆ ಬಂದೈತಿ. ಇನ್ನು ಪ್ರಿಂಟಿಂಗ್ ಮಾಡ್ತಾವ್ರೆ, ಯಾಕಂದರೆ ನಾವು ಸಾವಿರ ಪತ್ರಿಕೆ ಹೊಡ್ಸಿರೋದು, ಇನ್ನು ಪ್ರಿಂಟಿಂಗ್ ಮಾಡ್ತಾವ್ರೆ. ಇವಾಗ ಆದಷ್ಟು ಒಂದು ಫಿಫ್ಟಿ ಏನೋ ಕಳ್ಸವ್ರೆ. ಅದು ಇವಾಗ ಮಿಕ್ಕಿರೋದೇ ಎಲ್ಲ ಅರ್ಶಿನ ಕುಂಕುಮ ಅಂದರೆ ಅರ್ಶಿನ ಇಡಬೇಕು. ಮೈನ್ ಬಂದು ನಾವು ಪತ್ರಿಕೆ ಬ ಮನೇಲಿ ಪತ್ರಿಕೆ ಮನೇಲಿ ಬಂದರೆ ಶುಭ ಕಾರ್ಯ ಅಂತೀವಲ್ವ, ಅದಕ್ಕೆ ನಾವು ಅರ್ಶಿನ ಮತ್ತು ತುಪ್ಪ ಇದು ಎರಡು ಮಿಕ್ಸ್ ಮಾಡಿಕೊಂಡು ಇಡಬೇಕು. ಪ್ರತಿಯೊಂದು ಪತ್ರಿಕೆಗೂ ಇಡಬೇಕು. ನಾವಿವಾಗ ಸ್ವಲ್ಪ ಲೈಟಾಗಿ ಹಿಂಗೆ ಮಾಡಿಕೊಂಡು ಅರ್ಶಿನ ಕುಂಕುಮ ಇಡ್ತೀವಿ. ಅಯ್ಯೋ, ಅರ್ಶಿನ ಮಾತ್ರ, ಅರ್ಶಿನ ಇದು ಇಡ್ತೀವಿ ಈ ಥರ. ಇದು ಪತ್ರಿಕೆ ಬಂದೈತೆ, ಇನ್ನು ಇಪ್ಪತ್ತೊಂದು ಹಾಂ ಪತ್ರಿಕೆ ಬಂದೈತೆ. ಈ ಥರ ಪ್ರಿಂಟಿಂಗ್ ಮಾಡಿಸಿದ್ವಿ. ಪತ್ರಿಕೆ ಬಂದು ಈ ಥರ ಗ್ರೀನ್ ಕಲರಲ್ಲಿ, ಅಂದರೆ ಪಾಚಿ ಗ್ರೀನಲ್ಲಿ ಪ್ರಿಂಟಿಂಗ್ ಮಾಡಿಸಿದ್ದೀವಿ. ಇದು ಬಂದು ಇಲ್ಲಿ ರಮ್ಯಾ ಮತ್ತು ನಾಗಿ, ಅಂದರೆ ನಾಗರಾಜ್ ಹೆಸರು ಇರೋದು, ನಾಗಿ ಅಂತ ಪ್ರಿಂಟಿಂಗ್ ಮಾಡಿಸಿದ್ದೀವಿ. ಹುಡುಗ ಹುಡುಗಿ. ಇದು ಬಂದು ಈ ಥರ ಬರುತ್ತೆ. ಇದು ನಮ್ಮದು ಬಂದು ವಿಶ್ವಕರ್ಮ, ವಿಶ್ವಕರ್ಮ ದೇವ್ರನ್ನ ಹಾಕ್ಸಿ ಇದೆಲ್ಲ ಹಾಕ್ಸಿದ್ದೀವಿ, ಇಷ್ಟು ಹಾಕ್ಸಿದ್ದೀವಿ. ಪತ್ರಿಕೆ ಬಂದು ಬಾಕ್ಸ್ ಪ್ಯಾಕಿಂಗ್ ಥರ ಇರೋದು, ಚೆನ್ನಾಗೈತೆ. ಪತ್ರಿಕೆ ಬಂದು ಈ ಥರ ಚೆನ್ನಾಗೈತೆ. ಇವಾಗ ಇವತ್ತು ಹೋಗಿ ಎಲ್ಲ ದೇವ್ರಿಗೆ ಇಟ್ಟು ಪೂಜೆ ಮಾಡಿಕೊಂಡು ಬರಬೇಕು.
ಇವಾಗೆಲ್ಲ ರೆಡಿ ಆಗಿದ್ದೀವಿ. ಒಂದಷ್ಟು ಪತ್ರಿಕೆಗೆಲ್ಲ ಅರ್ಶಿನ ಹಚ್ಚಿ ಎತ್ಕೊಂಡು ಹೋಗ್ಬೇಕು. ಅಲ್ಲೊಂದು ದೇವಸ್ಥಾನಕ್ಕೆಲ್ಲ ಕೊಟ್ಟು ಒಂದು ಸ್ವಲ್ಪ ಮನೆಯಲ್ಲೇ ಐತೆ, ಅಂದರೆ ದೇವಸ್ಥಾನದ ಹತ್ರ ಐತೆ, ಅವ್ರಿಗೂ ಕೊಟ್ಬಿಟ್ಟು ಬರೋಣ ಅಂದ್ಬಿಟ್ಟು ಎಷ್ಟು ಬೇಕು ಅಷ್ಟು ಅರ್ಶಿನ ಇಟ್ಟು ನಾವು ಇವಾಗ ಹೋಗಬೇಕು. ಇವಾಗ ನಾವು ಹೋಗೋಷ್ಟೊತ್ತಿಗೆ ಒಂದು ಹತ್ತುವರೆ ಆಗ್ತೈತೆ. ನಾವು ಇಲ್ಲಿ ಮನೆ ಬಿಡೋದೇ ಹತ್ತುವರೆ ಹನ್ನೆರಡು ಗಂಟೆ ಆಗ್ತೈತೆ. ಹತ್ತುವರೆಯಿಂದ ಪ್ರಿಪೇರ್ ಆಗಿರೋದು ಹನ್ನೆರಡು ಗಂಟೆ ಆಗ್ತೈತೆ ನಾವು ಹೋಗೋದು. ಎಲ್ಲ ರೆಡಿ ಮಾಡಿಕೊಂಡು ಪ್ರತಿಯೊಂದು ಎತ್ಕೊಂಡು ಹೋಗಬೇಕು. ಅದಕ್ಕೋಸ್ಕರ ಇನ್ನೇನು ಹೋಗ್ತಾ ಇದ್ದೀವಿ, ಎಲ್ಲರೂ ಹೋಗ್ತಾ ಇದ್ದೀವಿ. ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ಬಿಟ್ರೆ ಒಂದು ದೊಡ್ಡ ಅಂದರೆ
ಇವಾಗ ನಾಗರ ಮಾಡೋ ಜಾಗಕ್ಕೆ ಬಂದಿದ್ದೀವಿ. ಇವಾಗ ಹೋಗಿ ನಾಗರ ಮಾಡಿಕೊಂಡು ಬರಬೇಕು. ನೋಡಿ ಇಲ್ಲಿ ಪ್ಲೇಸ್ ಯಾವ ಥರ ಐತೆ ನೋಡಿ. ಈ ಥರ ಎಲ್ಲ ಗಿಡಗಳೆಲ್ಲ ಕ್ಲೋಸ್ ಆಗಿಬಿಟ್ಟೈತೆ ಬರೋ ದಾರಿಯಲ್ಲಿ. ಎಲ್ಲ ಪೂಜೆಗೆಲ್ಲ ಎತ್ಕೊಂಡು ಹೋಗ್ತಾ ಇದ್ದೀವಿ.
ಇರ್ಲಿ ಬಿಡು.
ಒಳ್ಳೇದಂತೆ.
ನೀವೇನ ಕೊಡು ಅತ್ತೆಗೆ.
ರಮ್ಯಾ
ಬಾ.
ಐತೆ ದಕ್ಷಿಣ ದಕ್ಷಿಣ కవర్లోనే చూడు, పూల కవర్లోను.
యాడ ఏం పెట్టినా
ದಬ್ನ.
కాయిన్ ఇచ్చిల్లచ్చే కాయిన్ కవర్ కట్టిపెట్టినాను చూడు.
ಹ್ಞೂ అది
ಇನ್ನೊಂದು ಐತಲ್ಲ ಊದ್ಗಡ್ಡೆ. అన్ని మంచి ತಾನೆ బాతాను.
ನಾಗರ ಹತ್ರ ಎಲ್ಲ ಬಂದು ಎಲ್ಲ ರೆಡಿ ಮಾಡಿ ಅರ್ಶಿನ ಕುಂಕುಮ ಇಟ್ಟು ತಾಂಬೂಲ ಎಲ್ಲ ಇಟ್ಟು ಬಾಳೆಹಣ್ಣು ಪ್ರತಿಯೊಂದು ಇಟ್ಟು ಇವಾಗ ಪೂಜೆ ಮಾಡ್ತಾ ಇದೀವಿ.
మంచి సేప నాగేంద్రాయ
ಚೆನ್ನಾಗಿ మంచి సయ్యమ్మ వాడు రాలేదు.
మంచి సేమ వాడు నింటే చెప్తే ఎంత మాట్లాడు
రెండు కొట్టేదా కూరగాయ.
వద్దు ఒకటి. ಆಯ್ತು, ಪೂಜೆ ಸಲ್ಲೈತೆ ಅಂತ ಈ ಥರ ಕಾಯಿ ಹೊಡೆದ್ರೆ
ತೊಟ್ಲೋಡಿದ್ರೆ ಸಲ್ಲೈತೆ ಅಂತಾರೆ.
ಅಲ್ಲ, ತೊಟ್ಲು ಹೊಡೆದ್ರೆ ಇದು చూడమ్మా. ఎట్లా అప్పుడంతా ఏడంతా మూడేండ్లకో ఏతోటి ఈతోటే కదా తీసుకునేది.
ಅಪ್ಪಂಗೆ ಹಾಕಕ್ಕೆ ಹಂಗೆ.
నిల్చుకుంటా
అన్ని
మంగళ్యం దంతునానేనా
ಓ ಅಂತ.
<laughs>
ఏమి లేదు, అదే రొడ్డు చేసుకుంది.
అప్పుడంత అదే రూఢి చేసుకో
జేమ్స్ కాసులు సార్ మేము అయిపోతా ఉండేవారు.
అప్పుడు వేసుకుంటారు.
ఊరంతా ఉండే కదా.
టెంకాయ ఇచ్చేది
అదంతా ఏం చేస్తారంటే
ఈరు ఈరకాయ కొట్టేస్తాను పెట్టు.
నువ్వేమైంది?
ఆడపెట్టిస్తా
అటు పెట్టా సెంటర్లో మిగులుతుంది మస్తుగా పెట్ట
రెండు మిక్స్ చేసుకొని
కూకొని పెట్టు. ఇలా కళ్ళు కూడా అది ఇట్లే పెట్టు.
ఏమో వెళ్ళి కొట్టండి.
ಓ
ఉమ్.
ಕಾರಲ್ಲಿ ಇಲ್ವಾ ವೈರ್ ಯಾವ್ದೂನು?
లేదు,
ಕಾರ್ ವೈರು.
కారు వైరు లేదు, ಯಾವುದು లేదు.
కాయలు బాగుంది అట్లా టెంకాయలు. ರಮ್ಯ, ಈ ತೆಂಗಿನಕಾಯಿ ಕೊಡಮ್ಮ. లావణ్యకి ఒకటి ఇక్కడే ఉన్నాయి కదా.
ಸಾಕು ಸಾಕು.
ಮೊದಲನೇ ನಾಗರ ಹತ್ರ ಮುಗಿಸ್ಕೊಂಡು ಇವಾಗ ಎರಡನೇ ನಾಗರ ಹತ್ರ ಬಂದಿದ್ದೀವಿ. ಇಲ್ಲೆಲ್ಲ ಕ್ಲೀನಾಗೆಲ್ಲ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ನೀರಲ್ಲಿ ತೊಳೆದು ಎಲ್ಲ ದೇವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಬೇಕು. ನಾವು ಯಾವಾಗೂ ಅಷ್ಟೇ, ನಾವು ಪ್ರತಿ ಸಲನೂ ಯಾವಾಗ ಬರ್ತೀವೋ ಅವಾಗೆಲ್ಲ ನಾಗರ ಹತ್ರ ಪೂಜೆ ಮಾಡಿಕೊಂಡು ನಾವು ಮನೆ ದೇವ್ರಿಗೆ ಹೋಗ್ಬೇಕು. ನಾವು ಇನ್ನೆಲ್ಲೂ ಮಾಡೋಂಗಿಲ್ಲ, ಅಂದರೆ ಬೇರೆ ಕಡೆ ನಾಗರ ಅಶ್ವತ್ಥ ಕಟ್ಟೆ ಆಗಲಿ ಅಲ್ಲೆಲ್ಲ ಹೋಗಿ ಪೂಜೆ ಮಾಡೋಂಗಿಲ್ಲ. ನಾವು ಈ ಒಂದು ವರ್ಷಕ್ಕನಾಗಲಿ ಎರಡು ವರ್ಷಕ್ಕನಾಗಲಿ ಬರುವಾಗೆಲ್ಲ ಇಲ್ಲಿಗೆ ಬಂದು ನಾಗರ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡೆ ಮನೆ ದೇವ್ರಿಗೆ ಹೋಗ್ಬೇಕು. ಇಲ್ಲಾಂದರೆ ಹಂಗೆ ಹೋಗಂಗಿಲ್ಲ ನಾವು. ಆ ಥರ ಇರತ್ತೆ ನಮ್ಮ ನಮ್ಮ ಫ್ಯಾಮಿಲಿಯಲ್ಲಿ. ನಾ ಮನೆ ದೇವ್ರು ಬಂದು ಈ ಥರ ಇರತ್ತೆ. ಪತ್ರಿಕೆ ಎಲ್ಲ ಪ್ರಿಂಟಿಂಗ್ ಮಾಡ್ಕೊಂಬಂದಿದ್ವಲ್ವ, ಅದಕ್ಕೆ ಪತ್ರಿಕೆ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದಿದ್ದೀವಿ, ಮಾಡಿಸ್ತಾ ಇದ್ದೀವಿ.
ಬರ್ತಾ ಇರ್ತದೆ. ಊದ್ಗಡ್ಡಿ ಇಲ್ಲೇನ ಎಲ್ಲ ಚುಚ್ಚೋದು ಅಲ್ಲೆಲ್ಲ ನೋಡು, ಅಲ್ಲಿಕ್ಕ ಅಲ್ಲಿ ಇಟ್ಕೆ ಸೆಂಟ್ರಿಗೆ
ಅಲ್ ಅಲ್ಗೋತು.
ಬಾಳೆ ಬಾಳೆ ಇದಕ್ಕೆ ಹಾಕಿಲ್ಲ ಅಂದ್ರೆ ಬಾಳೆನ ಚುಚ್ಬಿಡು.
ಬೇಡ, ಅಲ್ಲಿ ಕಲ್ಲೆತ್ತಮ್ಮ. ಕರ್ಪೂರ.
ಡುಮ್ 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 ಡುಮ್.
ಎಂಟಕ್ಕೆ ಸೇರಿಸಿ. ಹಾಂ, ತಳೆ ಇತ್ತಮ್ಮ. ಹ್ಞೂ.
మంది ఎన్నెళ్ళు అయినంటే మేము వచ్చి
ಆಯ್ ಅಯ್ಯೋ ನೆನಪೈಂది
అంత
అయిపోయా.
దినాలు పోయేదే ಗೊತ್ತಿಲ್ಲ.
ಆಬಿಟ್ಟು ಕೈನಾಗ కొంచెం
నువ్వునా?
ಸಿಮೆಂಟಲ್ಲಿ ಹಾಕ್ಬಿಟ್ರೆ ಶಾಶ್ವತವಾಗಿ ನೀವೇ ಇಲ್ಲ ಎಲ್ಲ.
ಮೇಲೆ ಏನಾಯ್ತು?
ಸಾಲ.
ಗಿಡ ಯಾವ್ದು ತೆಂಗಿನಕಾಯಿ.
ಹ್ಮ್.
ಸ.
Turn right, then turn left. Then turn left.
ಎತ್ಕನಲ್ಲ.
ನಾವು ನಾಗರೆಲ್ಲ ಮುಗಿಸ್ಕೊಂಡು ಮನೆ ದೇವ್ರಿಗೆ ಬಂದಿದ್ವಿ. ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗೈತೆ ಮತ್ತು ಜನ ಯಾರೂ ಇರಲಿಲ್ಲ. ಅಂದರೆ ನಾವು ಅಂದರೆ ಶ್ರಾವಣದಲ್ಲಿ ಜನ ಜಾಸ್ತಿ ಇರ್ತಾರೆ, ನಾರ್ಮಲ್ ಡೇಸಲ್ಲಿ ಜನ ಕಮ್ಮಿ ಇರತ್ತೆ, ಮತ್ತು ಶನಿವಾರ ಜನ ಕಮ್ಮಿ ಇರ್ತಾರೆ. ನಾವು ಮಿಕ್ಕಿರೋ ದಿವಸದಲ್ಲಿ ಅಂದರೆ ನಾವು ಬುಧವಾರ ಗುರುವಾರನೇನೋ ಬಂದಿರೋದು, ಅದಕ್ಕೋಸ್ಕರ ಜನ ಕಮ್ಮಿ ಅವರೇ. ಇವತ್ತು ಆರಾಮಾಗಿ ಪೂಜೆ ಮಾಡಿಕೊಂಡು ಹೋಗ್ಬೋದು. ಇವತ್ತು ದೇವರೆಲ್ಲೋ ಗೃಹಪ್ರವೇಶದ ಮನೆಗೆ ಹೋಗ್ತಾಯಿತ್ತಂತೆ. ಅಂದರೆ ಅವರು ಬೇಗ ಅರ್ಜೆಂಟ್ ಮಾಡ್ತಾಯಿದ್ರು, ಅಂದರೆ ಹೋಗಬೇಕು ಅಂದ್ಬಿಟ್ಟು ನಾವು ಬೇಗ ಬಂದು ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ಎಲ್ಲ ಮಡ್ಲಕ್ಕಿಗೆಲ್ಲ ತೊಗೊಂಬಂದಿದ್ವಿ, ಸೀರೆ ಜಾಕೆಟು ಪ್ರತಿಯೊಂದು ಪೂಜೆಗೆಲ್ಲ ಹೂವು ಎಲ್ಲ ತೊಗೊಂಬಂದಿದ್ದೀವಿ. ಪತ್ರಿಕೆ ಇಟ್ಟು ಪೂಜೆ ಮಾಡಿಸ್ಬೇಕು.
ಸಂವತ್ಸರೆ ಶುಭನಕ್ಷತ್ರ ಶುಭಯೋಗ ಶುಭಕರಣ ವಿಶೇಷೇಣ ವಸಿಷ್ಠಾಯಮಸ್ಯಾಂ ಶುಭತಿಥೌ ಭಗವದಾಜ್ಞಾಯ ಭಗವತ್ಕೈಂಕರ್ಯ ರೂಪಂ ಸಾಯಂಕಾಲ ಶ್ರೀದೇವಿ ಭೂದೇವಿ ಸಮೇತ ರಂಗನಾಥ ಸ್ವಾಮಿ ನಿತ್ಯಾರಾಧನಾ ಪೂಜಾಂಚ ಹರಿಃ ಓಂ ಪೂರ್ವಚರಿತ ಗುಣವಿಶೇಷೇಣ ವಸಿಷ್ಠಾಯಮಸ್ಯಾಂ ಶುಭತಿಥೌ ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ತಂ ಇಷ್ಟಾರ್ಥಕಾಮ್ಯ ಮೋಕ್ಷ ಚತುರ್ವಿಧ ಫಲಪುರುಷ ಸಿದ್ಧ್ಯರ್ಥಂ ಉತ್ತರ
ಸುಪರ್ಣ ಸರ್. ಒಂದು ಈಡಿಗಾಯಿಗೆ ಒಂದು ಕೋಟಿ.
ಯಜ್ಞೇನ ವೈಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ದೇಹನಾಕಂ ಮಹಿಮಾನಃ ಸಚನ್ತೆ ಯತ್ರ ಪೂರ್ವೇ ಸಾಧ್ಯ.
ಹ್ಞೂ. ನಮ್ಮ ಮಗಳ ಮದುವೆ ಕೆಮ್ಮಣ್ಣಲ್ಲಿ, ಬನ್ನಿ.
ಹಾ, ಬರ್ತೀವಿ ಸ್ವಾಮಿ.
ಇಪ್ಪತ್ತೊಂಬತ್ತು ಮಿಸ್ ಮಾಡಬೇಡಿ, ಹಾಂ, ಬರಲೇಬೇಕು. ಹಾಂ. ಸಿದ್ದರಾಮ ಕಲ್ನಾ?
ಅದು ನಕ್ಷತ್ರ. ಇವಾಗ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಜನ ಯಾರೂ ಇಲ್ಲ.
దగ్గర.
ನಾವು ಮನೆ ದೇವ್ರ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಟ್ಟದ ಹತ್ರ ಬಂದಿದ್ದೀವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಅಂದರೆ ಈಡಿಗೆ ಹಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಎಲ್ಲರೂ ಬಂದಿದ್ದೀವಿ. ಕ್ಲೈಮೇಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ನಾವಿಲ್ಲಿ ಬೆಟ್ಟ ಹತ್ತುತ್ತಾ ಇದ್ದೀವಿ. ಬೆಟ್ಟ ಹತ್ಬಿಟ್ಟು ಅಲ್ಲಿ ಪೂಜೆ ಮಾಡಿಕೊಂಡು ಬರಬೇಕು. ಇಲ್ಲೇ ಬಿಸಿಲಿಲ್ಲ ಅಲ್ಲವ, ಬಿಸಿಲಿಲ್ಲ, ಹತ್ಬೋದು. ಅಯ್ಯಪ್ಪ ಅಯ್ಯಪ್ಪ, ನಮ್ಮದು ದೊಡ್ಡ ಬೆಟ್ಟ ಬಂದು. ಅಬ್ಬಬ್ಬ.
ಇಲ್ಲೇ ಪಾದದ ಹತ್ರ ಬಂದಿದ್ದೀವಿ. ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕು. ಬೆಟ್ಟ ಹತ್ಬೇಕಂದ್ರೆ ಬೆಳಿಗ್ಗೆ ಟೈಮಲ್ಲೇ ಹತ್ತಿದ್ರೆ ಆಗುತ್ತೆ. ಒನ್ ಒನ್ ಅವರ್ ಮೇಲೆ ಆಗುತ್ತೆ ನಾವು ಬೆಟ್ಟ ಹತ್ಬೇಕಂದ್ರೆ. ನಾವು ಅವಾಗ ಜಾತ್ರೆ ನಾವು ಜಾತ್ರೆ ಮಾಡಿದ್ವಿ, ಅವಾಗ ಹತ್ತಿರೋದು, ತಿರ್ಗಾ ಹತ್ತಕ್ಕೆ ಆಗಲಿಲ್ಲ. ಇವಾಗ ಮದುವೆ ಆದಮೇಲೆ ಹತ್ತಬೇಕು. ಪೂಜೆಗೆ ಬಂದು ಬೆಟ್ಟ ಹತ್ತಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಇದ್ದೀವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾಳೆ ವಿಡಿಯೋ ಯಾರೂ ಮಿಸ್ ಮಾಡ್ದಿರಾ ವಾಚ್ ಮಾಡಿ.